Hi friends, welcome back to my channel. Friends, ಇವತ್ತಿನ ಲಾಗ್ನ ನಾನು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿರೋ ರಂಗೋಲಿ ಹಾಕ್ತಾಯಿದ್ದೀನಿ ಇವತ್ತು. ರಂಗೋಲಿ ಹಾಕೋದಕ್ಕೆ ನಾನೊಂದು ಪ್ಲಾಸ್ಟಿಕ್ದು ಈ ಥರದ್ದು ಈಸ್ಕೊಂಡಿದ್ದೀನಿ. ಇದು ಲೈನ್ಸ್ ಎಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಈಸ್ಕೊಂಡೆ. ಆದರೆ ಇದರಲ್ಲಿ ರಂಗೋಲಿ ಹಿಟ್ಟು ಜಾಸ್ತಿ ಬೀಳ್ತಾ ಇರುತ್ತೆ. ರಂಗೋಲಿ ಹಿಟ್ಟು ಕೂಡ ಜಾಸ್ತಿ ವೇಸ್ಟ್ ಆಗುತ್ತೆ ಅನ್ನಿಸ್ತು. ಹಾಗೆ ಇದರಲ್ಲಿ ಇನ್ನೂ ಪ್ರಾಕ್ಟೀಸ್ ಆಗಬೇಕು ಅನ್ನಿಸ್ತು. ಪ್ರಾಕ್ಟೀಸ್ ಆದರೆ ಏನಾದರೂ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಇವತ್ತೇ ಫಸ್ಟ್ ಟೈಮ್ ಇದರಲ್ಲಿ ಯೂಸ್ ಮಾಡ್ತಾ ಇರೋದು, ಅದಕ್ಕೆ ಈ ಥರ ಬಂದಿದೆ ಅನ್ಕೋತೀನಿ. ಪ್ರಾಕ್ಟೀಸ್ ಆದರೆ ಇನ್ನೂ ಚೆನ್ನಾಗಿ ಬರ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ರಂಗೋಲಿ ಹಾಕಿದ್ದಾಯಿತು. ನಾನು ತುಂಬ ಈ ಥರ ಸಿಂಪಲ್ಲಾಗಿರೋ ರಂಗೋಲಿನೇ ಜಾಸ್ತಿ ಹಾಕೋದು, ಯಾಕಂದರೆ ಮನೆ ಮುಂದೆ ಅಷ್ಟೊಂದು ಪ್ಲೇಸ್ ಇಲ್ಲಲ್ಲ, ಅದಕ್ಕೋಸ್ಕರ. ಅದಕ್ಕೆ ನಾನು ತುಂಬ ಸಿಂಪಲ್ಲಾಗಿರೋ ರಂಗೋಲಿನೇ ಹಾಕೋದು ಜಾಸ್ತಿ. ಇವತ್ತು ನಾನು ಬೆಳಗ್ಗೆನೇ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಹಬ್ಬ ಹತ್ರ ಬಂತಲ್ವ, ಅದಕ್ಕೆ ಬೆಳಗ್ಗೆನೇ ಬಂದು ಸ್ವಲ್ಪ ವರ್ಕ್ ಮಾಡೋದಿದೆ, ಮತ್ತು ಸ್ಟಿಚಿಂಗ್ ಮಾಡೋದು ಕೂಡ ಇದೆ. ಅದಕ್ಕೆ ಬೆಳಗ್ಗೆನೇ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಬ್ಬದ ಟೈಮಲ್ಲೆಲ್ಲ ನಮಗೆ ಟೈಮಿಂಗ್ ಅನ್ನೋದೇ ಇರಲ್ಲ, ಯಾವ ಟೈಮಲ್ಲಿ ಏನು ಮಾಡ್ತಾಯಿರ್ತೀವಿ ಅಂತಲೇ ಗೊತ್ತಾಗಲ್ಲ.
ಯಾಕಂದರೆ ಹಬ್ಬದ ಟೈಮಲ್ಲೆಲ್ಲನೂ ಕಸ್ಟಮರ್ಗೆ ಅವ್ರು ಯಾವ ಟೈಮ್ ಕೇಳ್ತಾರೋ ಆ ಟೈಮ್ಗೆಲ್ಲ ಕೊಡಬೇಕಲ್ವ. ಅದಕ್ಕೆ ನಾನು ಯಾವ್ದು ಅರ್ಜೆಂಟ್ ಇರುತ್ತೋ ಅದನ್ನು ಮಾತ್ರನೇ ಸ್ಟಿಚಿಂಗ್ ಮಾಡ್ತೀನಿ ಬೇಗ. ಯಾಕಂದರೆ ಕಸ್ಟಮರ್ ಕೇಳಿದ ಟೈಮ್ಗೆ ಕೊಟ್ಟರೇ ಅಲ್ವಾ ನೆಕ್ಸ್ಟ್ ಇನ್ನೊಂದು ದಿನ ಅವರು ನಮಗೆ ಕೊಡೋದಕ್ಕೆ ಸಾಧ್ಯ. ಅದಕ್ಕೆ ಯಾರ್ದು ಅರ್ಜೆಂಟ್ ಇರುತ್ತೋ ಅವ್ರಿಗೆ ಫಸ್ಟ್ ಕೊಟ್ಬಿಡ್ತೀನಿ. ಅದು ಸ್ಟಿಚಿಂಗ್ ಆದರೂ ಸರಿ, ಎಂಬ್ರಾಯ್ಡರಿ ಆದರೂ ಸರಿ, ಅವರು ಕೇಳಿದ ಟೈಮ್ಗೆ ನಾವು ಕೊಡಬೇಕು. ಕೊಟ್ಟರೇ ಅಲ್ವಾ ಅವರು ಮತ್ತೆ ಇನ್ನೊಂದು ದಿನ ಬರೋದು. ಕಸ್ಟಮರ್ಗೆ ಅವ್ರು ಕೇಳಿದ ಟೈಮ್ಗೆ ನಾವು ಕೊಟ್ಟರೇ ಅಲ್ವಾ ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆಗೋದು. ನಾವು ಈಸ್ಕೊಂಬಿಟ್ಟು ತುಂಬ ದಿನ ಇಟ್ಕೊಂಡು ಇಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ಮತ್ತು ಅವ್ರು ಇನ್ನೊಂದು ಸರಿ ಬರಲ್ಲ. ಅದಕ್ಕೆ ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋ ಹಾಗಿದ್ರೆ ಈಸ್ಕೋಬೇಕು, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳ್ತೀನಿ. ಇಲ್ಲ ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳಿ, ಇಲ್ಲ ಟೈಮ್ ಕೊಡಿ ಅಂತ ಕೇಳ್ತೀನಿ. ಟೈಮ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮದು ಬೇರೆ ಕಸ್ಟಮರ್ದು ಈಸ್ಕೊಂಡಿದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಬೇರೆ ಕಡೆಯೇ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬೋದು. ಇಲ್ಲ ಟೈಮ್ ಕೊಟ್ಟರೆ ಅವ್ರದ್ದು ನಿಧಾನಕ್ಕೆ ಹಾಕ್ಬೋದು, ಇಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ನಾನು ತುಂಬ ದಿನ ಪೆಂಡಿಂಗ್ ಯಾವತ್ತೂ ಇಟ್ಕೊಂಡಿಲ್ಲ. ಮಿನಿಮಮ್ ಅಂದರೆ ಒಂದು ತಿಂಗಳವರೆಗೂ ಅಷ್ಟೇ ನಾನು ಪೆಂಡಿಂಗ್ ಇಟ್ಕೋತೀನಿ. ನನ್ನ ಹಳೆ ಕಸ್ಟಮರ್ಗಳು ಎಲ್ಲರಿಗೂ ಗೊತ್ತು, ನಾನು ಬ್ಯುಸಿ ಆದರೆ ಮತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ ಲೇಟ್ ಮಾಡ್ತೀನಿ ಅಂತ. ಅದಕ್ಕೆ ಅವರು ಹಬ್ಬ ಏನಾರ ಬಂದರೆ ಒಂದು ತಿಂಗಳು ಮುಂಚೆನೇ ಕೊಟ್ಬಿಡ್ತಾರೆ. ಅದಕ್ಕೆ ಅವ್ರಿಗೆ ಬೇಗ ಸ್ಟಿಚ್ ಮಾಡಿಕೊಟ್ಟಿರ್ತೀನಿ. ಹಬ್ಬದ ಟೈಮಲ್ಲೆಲ್ಲ ತುಂಬ ಅರ್ಜೆಂಟಲ್ಲಿ ಬರೋದನ್ನೇ ನಾನು ಸ್ಟಿಚ್ ಮಾಡ್ತಾಯಿರ್ತೀನಿ. ರೆಗ್ಯುಲರ್ ಕಸ್ಟಮರೆಲ್ಲ ಬೇಗನೆ ಕೊಟ್ಟಿರ್ತಾರೆ, ಹಾಗಾಗಿ ಅವ್ರದ್ದು ಬೇಗ ಸ್ಟಿಚ್ ಮಾಡಿ ಕೊಟ್ಬಿಟ್ಟಿರ್ತೀನಿ. ಇವತ್ತು ಕೊಟ್ಟು ನಾಳೆನೇ ಬೇಕು ಅಂತ ಬರ್ತಾರಲ್ಲ, ಅವ್ರದ್ದು ಏನು ಮಾಡೋಕ್ಕಾಗಲ್ಲ, ಸ್ಟಿಚ್ ಮಾಡಿಕೊಡ್ತೀನಿ. ಅದು ಅಷ್ಟೇ, ನನ್ನ ಕೈಯಲ್ಲಿ ಆಗುತ್ತೆ ಅಂದರೆ ಮಾತ್ರನೇ ತಗೋತೀನಿ, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬಿಡ್ತೀನಿ. ಯಾಕಂದರೆ ಸುಮ್ಮನೆ ಈಸ್ಕೊಬಿಟ್ಟು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಕಸ್ಟಮರ್ ಮತ್ತೆ ಇನ್ನೊಂದು ಸರಿ ಬರಲ್ಲ. ಅದಕ್ಕೆ ನನ್ನ ಕೈಯಲ್ಲಿ ಆಗುತ್ತೆ ಅಂದರೆ ಈಸ್ಕೊಬಿಡಿ, ಯಾಕಂದರೆ ಅವ್ರಿಗೂ ಅರ್ಜೆಂಟಲ್ಲಿ ಬೇಕಾಗುತ್ತಲ್ಲ, ಇಲ್ಲ ಅಂದರೆ ಅವ್ರು ಬೇರೆ ಕಡೆ ಆದರೂ ಸ್ಟಿಚ್ ಮಾಡಿಸ್ಕೋತಾರೆ. ಅದಕ್ಕೆ ಫ್ರೆಂಡ್ಸ್, ಇದು ಬಂದು ಉಷಾ ಮಿಷಿನು. ಇದನ್ನು ಯೂಸ್ ಮಾಡಿ ತುಂಬ ದಿನ ಆಯಿತು ಅಂತೇಳಿ ಇವತ್ತು ನನ್ನ ಮಗಳು ಯೂಸ್ ಮಾಡ್ತಾಯಿದ್ದಾಳೆ. ಒಂದು ಬ್ಲೌಸನ್ನೇ ಇದರಲ್ಲಿ ಪೆಂಡಿಂಗ್ ಆಗೇ ಇತ್ತು, ಅದಕ್ಕೆ ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ತಾಯಿದ್ದಾಳೆ. ಈ ಮಿಷಿನ್ ರನ್ ಮಾಡೋದು ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ಇನ್ನೂ ದೊಡ್ಡ ಮಿಷಿನ್ ಕಲ್ತ್ಕೊಂಡಿಲ್ಲ. ಈ ಸರಿ ಸಮ್ಮರ್ ಹಾಲಿಡೇಸಲ್ಲಿ ಕಲಿಸ್ಬೇಕು ಅಂದ್ಕೊಂಡಿದ್ದೀನಿ. ಈ ಮಿಷಿನ್ ರನ್ ಮಾಡೋದು ಅವಳಿಗೆಲ್ಲನೂ ಬರುತ್ತೆ. ಇವತ್ತು ನೋಡಿ ಒಂದು ಹ್ಯಾಂಡ್ಗೆ ಒಂದು ಬುಟ್ಟ ಹಾಕಬೇಕಾಗಿತ್ತು, ತುಂಬ ದಿನದಿಂದ ಹಾಗೆ ಪೆಂಡಿಂಗ್ ಇಟ್ಟಿದ್ದೆ ಇದು. ಅದಕ್ಕೆ ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ತಾಯಿದ್ದಾಳೆ. ಫ್ರಂಟು ಬ್ಯಾಕ್ ಆಗಿದೆ, ಇನ್ನು ಸ್ಲೀವ್ ಮಾತ್ರ ಒಂದು ಬುಟ್ಟಾಸ್ ಹಾಕಬೇಕಷ್ಟೇ.
ಫ್ರೆಂಡ್ಸ್, ಹಾಗೆ ಇದು ಬಂದು ಕ್ಯಾನ್ವಾಸು. ಕ್ಯಾನ್ವಾಸ್ನ ನಾವು ವೇಸ್ಟ್ ಮಾಡ್ದಿರೋ ಯೂಸ್ ಮಾಡಬೇಕು. ಯಾಕಂದರೆ ನಾವು ಇದಕ್ಕೆ ಇನ್ವೆಸ್ಟ್ ಮಾಡಿರ್ತೀವಲ್ಲ, ಅದು ನಮಗೆ ವೇಸ್ಟ್ ಆಗಬಾರ್ದು. ಯಾವುದೂ ಕಡಿಮೆ ಇಲ್ಲ, ಎಲ್ಲನೂ ರೇಟ್ ಜಾಸ್ತಿನೇ ಇದೆಯಲ್ಲ. ಅದಕ್ಕೆ ನಾವು ಆದಷ್ಟು ನೋಡಿಕೊಂಡು ವೇಸ್ಟ್ ಮಾಡದಿರೋ ಥರ ಯೂಸ್ ಮಾಡಬೇಕು. ನೋಡಿ, ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು 10 ಪೀಸು. ಒಂದು ಸರಿಗೆ ಒಂದು 20 ಪೀಸ್ ಆ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ಸರಿಗೂ ಕಟ್ ಮಾಡೋ ಅಷ್ಟಿರಲ್ಲ. ನೋಡಿ, ನಮ್ಮ ಫ್ರೇಮ್ ಸೈಜ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು 25 ಬರುತ್ತೆ. ನಾನು ದೊಡ್ಡ ಮಿಷಿನಲ್ಲಿ 25 ಇಂಚಸ್ ಅಷ್ಟು ಅಗಲ ಕಟ್ ಮಾಡಿಟ್ಕೊತೀನಿ. ಈ ಥರ ಕಟ್ ಮಾಡಿಕೊಂಡು ಫೋಲ್ಡ್ ಮಾಡಿಟ್ಕೊಬಿಟ್ರೆ ಮತ್ತೆ ಮತ್ತೆ ರೋಲರ್ನ ತೆಗೆದು ಕಟ್ ಮಾಡಬೇಕು ಹಾಕಬೇಕು ಅನ್ನೋ ಅಷ್ಟಿರಲ್ಲ. ಈ ಥರ ಕಟ್ ಮಾಡಿಕೊಂಡ್ರೆ ಒಂದು ಸರಿಗೆ ನಮ್ಮದು ಫ್ರೇಮ್ ಎಷ್ಟಿದೆಯೋ ಅಷ್ಟನ್ನು ಕಟ್ ಮಾಡಿಕೊಂಡ್ರೆ ಸಾಕು. ಪದೇ ಪದೇ ಕ್ಯಾನ್ವಾಸ್ ರೋಲ್ನ ತಗೋಬೇಕು, ಕಟ್ ಮಾಡಬೇಕು ಅಂದರೆ ತುಂಬ ಒಂಥರ ಅನಿಸುತ್ತೆ. ಅದಕ್ಕೆ ನಾನು ಈ ಥರ ರೋಲರಲ್ಲಿ ಒಂದು ಸರಿಗೆ ಒಂದು 20 ಪೀಸ್ ಈ ಥರ ಕಟ್ ಮಾಡ್ಕೊಂಬಿಟ್ರೆ ಒಂದು 10 ಬ್ಲೌಸ್ಗೆ ಆಗುತ್ತೆ. ಫ್ರೆಂಡ್ಸ್, ಹಾಗೆ ಈಗ ಬೇಸಿಗೆ ಆಗಿರೋದ್ರಿಂದ ಮಜ್ಜಿಗೆ ಕುಡಿಯೋದ್ರಿಂದ ತುಂಬ ತಂಪಾಗಿರ್ತೀವಿ. ಟೈಲರಿಂಗ್ ಮಾಡೋರಿಗೆಲ್ಲ ಬಾಡಿ ತುಂಬ ಹೀಟಾಗಿರುತ್ತೆ. ಅದಕ್ಕೆ ಆಗಾಗ ಈ ಥರ ಮಜ್ಜಿಗೆನೂ ಕುಡಿಬೇಕು. ಈಗ ಬೇಸಿಗೆಗಾಲದಲ್ಲಿ ಡೈಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನೀರು ಕೂಡ ಜಾಸ್ತಿ ಕುಡಿಬೇಕು, ಆಗಲೇ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.